ಆರೋಗ್ಯ ಸಮಸ್ಯೆ ಬರಲಿಕ್ಕೆ ಒಂದು ಕ್ಷಣ ಸಾಕು, ಆದರೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಸಮಯ, ದಿನಗಳು, ವರ್ಷಗಳೇ ಬೇಕಾಗತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋಣ ಅಂತ ಇವಾಗ ಹಾಸ್ಪಿಟಲ್ ಕಡೆ ಹೊರಟಿದ್ದೀನಿ. ಅದರ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಇವತ್ತು ಬೆಳಗ್ಗೆ ಬೆಳಗ್ಗೆ ನಾವು ಕನಕಪುರ ರೋಡಲ್ಲಿರುವ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಇದ್ರ ಬಗ್ಗೆ ತುಂಬ ಸಲ ನಾನು ವ್ಲಾಗಲ್ಲಿ ಹೇಳಿದೆ. ಸೊ ನನಗೆ ಅಂದರೆ ಫಾಲೋ ಅಪ್ ಇತ್ತು, ಸೊ ಅದಕ್ಕೋಸ್ಕರ ಮತ್ತೆ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಇದು central government Ayurvedic hospital.
Last time ನಾವು ಹಾಸ್ಪಿಟ್ಲಿಗೆ ಹೋದಾಗ ಹದಿನೈದು ದಿನ ಬಿಟ್ಕೊಂಬನ್ನಿ, ಮೆಡಿಸಿನ್ ಕೊಡ್ತೀನಿ ಅಂತ ಡಾಕ್ಟರ್ ಹೇಳಿದರು. ಆ ಮೆಡಿಸಿನ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಮತ್ತೆ ಹೊರಟಿದ್ದೀವಿ. ನನಗೆ ಅಲ್ಲಿಯ ಮೆಡಿಸಿನನ್ನು ತೊಗೊಂಡ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕೂಡ ಆಗಿತ್ತು, ಸ್ವಲ್ಪ ಬೆನ್ನು ನೋವು ಕಡಿಮೆ ಕೂಡ ಆಗಿತ್ತು. ಹಾಗಾಗಿ ಮತ್ತೊಮ್ಮೆ ಹೋಗಿ ಸ್ವಲ್ಪ ಕಡಿಮೆ ಆಗಿದೆ, ಮುಂದುವರಿಸ್ಬೇಕಾ, ಬೇರೆ ಮೆಡಿಸಿನ್ ತೊಗೋಬೇಕಾ ಏನು ಎಲ್ಲ ಡಾಕ್ಟ್ರನ್ನ ಕೇಳ್ಕೊಂಬರೋಣ ಅಂಥೇಳಿ ಮತ್ತೆ ಹೊರಟಿದ್ದೀವಿ. ಒಂದು ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ದೆ, ಲಾಸ್ಟ್ ವ್ಲಾಗಲ್ಲಿ ಹಂಚ್ಕೊಂಡಿದ್ದೆ. ಸೊ ಅದನ್ನೆಲ್ಲ ತೋರಿಸಿ ಮತ್ತೆ ಡಾಕ್ಟ್ರ್ ಹತ್ರ ಕೇಳ್ಕೊಂಬರೋದಕ್ಕೆ ಹೊರಡ್ತಾ ಇದ್ದೀವಿ. ಮತ್ತು ಈ ಒಂದು ಇನ್ಫಾರ್ಮೇಷನನ್ನು ಹಂಚ್ಕೊಂಡಿದ್ದು ಯಾರಿಗೆಲ್ಲ ಹೆಲ್ಪ್ ಆಯಿತು ಅಂತ ಖಂಡಿತ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ ಒಬ್ಬರಿಗೆ ಹೆಲ್ಪ್ ಆದರೆ. ಯಾಕಂದರೆ ಹಿಂದಿನ ಒಂದು ವಿಡಿಯೋಕ್ಕೆ ಒಬ್ಬರು ವ್ಯೂವರ್ ಕಮೆಂಟ್ ಮಾಡಿದರು, ನಾನು ಹೋಗಿದ್ದೆ ಬಟ್ ಕ್ಲೋಸ್ ಇತ್ತು ಅಂತ. ಸೊ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಗೌರ್ಮೆಂಟ್ ಹಾಲಿಡೇಸಲ್ಲಿ ಕ್ಲೋಸ್ ಇರುತ್ತೆ, ಮತ್ತು ಒಂಬತ್ತರಿಂದ ಒಂದು ಗಂಟೆ ಸ ಒಂದು ಗಂಟೆವರೆಗೆ ಮಾತ್ರ ಇದು ಓಪನ್ ಇರುತ್ತೆ.
ಎಂಟು ಗಂಟೆ ಒಳಗಡೆ ಬಂದ್ರೆ ಮಾತ್ರ ಪಾರ್ಕಿಂಗ್ ಸಿಗುತ್ತೆ, ಮತ್ತು ಲೇಟ್ ಆದ್ರೆ ಪಾರ್ಕಿಂಗ್ ಜಾಗನೇ ಸಿಗೋದಿಲ್ಲ. ಕಾರ್ ಪಾರ್ಕಿಂಗ್ ಇಲ್ಲ ಇಲ್ಲಿ, ಜಸ್ಟ್ ಬೈಕ್ ಪಾರ್ಕಿಂಗು. ಸೊ ಬೇಗ ಬಂದ್ರೆ ಮಾತ್ರ ಪಾರ್ಕಿಂಗ್ ಜಾಗ, ಇಲ್ಲ ಅಂದ್ರೆ ಎಲ್ಲಾದ್ರೂ ದೂರ ನಿಲ್ಸೋಗ್ಬೇಕು. ಮತ್ತೆ ಎಲ್ಲ ಕಡೆ ನೋ ಪಾರ್ಕಿಂಗ್ ಇರುತ್ತಲ್ಲ, ಅಲ್ಲೆಲ್ಲ ಇಲ್ಲಿ ನಿಲ್ಸಿದ್ರೆ ಗಾಡಿ ಎತ್ತಕೊಂಡು ಹೋಗ್ತಾರೆ. ಸೊ ಅದೊಂದ್ ಸಮಸ್ಯೆ. ಅದಕ್ಕೋಸ್ಕರ ನಾವ್ ಮೆಟ್ರೋದಲ್ಲಿ ಹೋಗೋದು ಅಂದ್ರೆ ಬೇಗ ಬರ್ತೀವಿ.
ಮೆಟ್ರೋ ಸ್ಟೇಷನಿಗೆ ಬಂದು ನಮ್ಮ ಬೈಕನ್ನು ಪಾರ್ಕ್ ಮಾಡಿ ನಂತರ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಮೆಟ್ರೋ ಹಿಡಿಬೇಕು. ಮತ್ತು ಈ ಮೆಟ್ರೋ ಬಂದಾಗಿಂದ ಎಷ್ಟು ಒಂದು ಹೆಲ್ಪ್ ಆಗಿದೆ ಅಂದರೆ, ಇಲ್ಲೇ ಅಡ್ಡ ಬಿದ್ದು ನಮಸ್ಕಾರ ಮಾಡಿ thank you metro ಅಂತ ಹೇಳಿದ್ರು ಕೂಡ ಸಾಲಲ್ಲ, ಅಷ್ಟು ನಮ್ಮನ್ನು ಒಂದು ಟ್ರಾಫಿಕ್ಕಿಂದ ಇದು ಬಚಾವ್ ಮಾಡಿದೆ. ಇಲ್ಲ ಅಂದರೆ ಎಷ್ಟು ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ ಎಷ್ಟೊತ್ತಾಗ್ತಿತ್ತೋ ಗೊತ್ತಿಲ್ಲ ಬಸ್ಸಲ್ಲಿ ಹೋಗೋದಾದರೆ. ಇಲ್ಲಿ ಎರಡು ತಾಸಲ್ಲಿ ನಾವು ಹೋಗಿ ರೀಚ್ ಆಗ್ಬೋದು. ಸೊ ಮತ್ತು ವೀಕೆಂಡಲ್ಲಿ ಸೀಟ್ ಕೂಡ ಸಿಗುತ್ತೆ. ವೀಕ್ ಡೇಸಲ್ಲಿ ಸ್ವಲ್ಪ ರಶಲ್ಲಿ ಕಷ್ಟಪಡಬೇಕು, ಬಟ್ ವೀಕೆಂಡಲ್ಲಿ ಓಕೆ. ನಮಗಂತೂ ಇಲ್ಲಿ ವೈಟ್ ಫೀಲ್ಡಿಂದ ನಾವು ಹೊರಡೋದ್ರಿಂದ ಖಾಲಿ ಇರುತ್ತೆ, ಕುತ್ಕೊಂಡು ಹೋಗ್ಬೋದು.
ಸೊ ಮೆಟ್ರೋಗೆ ಹೋಗ್ತಾ ಇದ್ದೀವಿ. ಮೆಟ್ರೋಗೆ ವೇಟ್ ಮಾಡಿದ್ವಿ, ಬಂತು. ನಾವಂತೂ ಪಾಸ್ ತೊಗೊಂಡ್ಬಿಟ್ಟಿದ್ದೀವಿ. ಪಾಸ್ ರೀಚಾರ್ಜ್ ಮಾಡ್ಕೊಳ್ಳೋದು, ಹೋಗೋದು ಅಷ್ಟೇ. ಟಿಕೆಟ್ ಕೂಡ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಮೊಬೈಲಲ್ಲಿ ಕೂಡ ನಾವು ರೀಚಾರ್ಜ್ ಮಾಡ್ಕೋಬೋದು. ಸೊ ಇನ್ನೇನು ಮೆಟ್ರೋ ಬರುತ್ತೆ. ಅನಗಂಗೂ ಕೂಡ ಇತ್ತೀಚೆಗೆ ಮೆಟ್ರೋದಲ್ಲಿ ಹೋಗೋದು ಅಂದರೆ ಖುಷಿ ಆಗ್ತಾ ಇದೆ. ಅಂತೂ ಮೆಟ್ರೋ ಬಂದೇ ಬಿಡ್ತು.
ರೇಷ್ಮೆ ಸಂಸ್ಥೆ, ರೇಷ್ಮೆ ಇನ್ಸ್ಟಿಟ್ಯೂಟ್ ಅಲ್ಲಿ ಬಂದು ಇಳ್ಕೊಂಡಿದೀವಿ. ಇದೇ ಲಾಸ್ಟ್ ಸ್ಟಾಪ್. ನಮಗೆ ವೈಟ್ ಫೀಲ್ಡ್ ಇಂದ ಇಲ್ಲಿಗೆ ಎಂಬತ್ತೊಂದು ರೂಪಾಯಿ ಆಗುತ್ತೆ. ಸೊ ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ಬೇಕು. ಆಟೋ ಸಿಗುತ್ತೆ ಆರಾಮಾಗಿ. ನಾವು ಹೋಗೋ ಹಾಸ್ಪಿಟಲ್ ಹತ್ರ ಅಲ್ಲೇ ಹೋಗಿ ನಿಲ್ಲಿಸ್ತಾರೆ. ಆ ಎಸ್, ತುಂಬಾ ಜನ ಇದ್ರ ಬಗ್ಗೆ ಕೇಳ್ತಾ ಇರ್ತಾರೆ. ಈ ಸಲ ನಾನು ಫುಲ್ ಹೇಳ್ತೀನಿ ನಿಮ್ಗೆ.
ಇದು ರೇಷ್ಮೆ ಸಂಸ್ಥೆ ಮೆಟ್ರೋ ಸ್ಟೇಷನ್. ಇದು ಲಾಸ್ಟ್ ಸ್ಟಾಪ್ ಆಗಿರುತ್ತೆ. ಇಲ್ಲಿ ಬಂದು ಇಳ್ಕೊಂಡು ನಾವು ಆಟೋ ಬುಕ್ ಮಾಡಿಕೊಂಡು ಆರಾಮಾಗಿ ಹಾಸ್ಪಿಟಲ್ ಕಡೆ ಹೋಗ್ಬೋದು. ಇಲ್ಲೇ ಬೇಕಿದ್ರೂ ಕೂಡ ಸುಮಾರು ಜನ ಆಟೋ ನಿಲ್ಲಿಸ್ಕೊಂಡಿರ್ತಾರೆ, ಅಲ್ಲೂ ಕೂಡ ಕೇಳ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ನಾವು ಆ್ಯಪಲ್ಲಿ ಬುಕ್ ಮಾಡಿಕೊಂಡು ಹೋಗ್ಬೋದು. ತುಂಬ ದೂರ ಏನಲ್ಲ, ಹತ್ರನೇ. ಮೇನ್ ರೋಡಲ್ಲಿ ಸ್ವಲ್ಪ ಹೋಗ್ತಿದ್ದಂಗೆ ರೈಟ್ ಸೈಡ್ಗೆ ಹಾಸ್ಪಿಟಲ್ ಅಂದರೆ ರೋಡ್ ಬರುತ್ತೆ. ಒಂದು ಸ್ವಲ್ಪ ಹಳ್ಳಿ ಥರ ಇದೆ ಅಲ್ಲಿ, ಬಟ್ ತುಂಬ ಪ್ರಶಾಂತವಾಗಿ ಚೆನ್ನಾಗಿದೆ. ಸಾಕಷ್ಟು ಜನ ಅಡ್ರೆಸ್ ಕೊಡಿ ಅಂತ ಕೇಳ್ತಾ ಇರ್ತೀರ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಬೋದು.
ಮೇನ್ ರೋಡಿಂದ ಹೋಗ್ತಾ ಈ ತರ ರೈಟ್ ಗೆ ತಗೊಳ್ತಾರೆ, ಅಂದ್ರೆ ರೈಟ್ ಸೈಡ್ಗಿದೆ ಮೇನ್ ರೋಡಿಂದ ನಾವು ಹೋಗುವಾಗ. ನೋಡಿ, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಈ ತರ ಒಂದು ಹಳ್ಳಿ ರೋಡ್ ತರ ಇದೆ.
Free ಕೊಡೋದಾದರೆ ಎಜುಕೇಷನ್ ಮತ್ತು ಹಾಸ್ಪಿಟಲ್ ಫೆಸಿಲಿಟಿಗಳನ್ನು Free ಕೊಡಬೇಕು ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಿದ್ರಂತೆ. ಹಾಗೆಯೇ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಈ ಥರದ್ದೊಂದು ಫೆಸಿಲಿಟಿ ನಮಗೆಲ್ಲ ಸಿಕ್ಕಿದೆ. ಇಲ್ಲಿ ಎಲ್ಲ ಮೆಡಿಸಿನ್ ಫ್ರೀಯಾಗಿ ಕೊಡ್ತಾರೆ, ಕನ್ಸಲ್ಟೇಷನ್ ಕೂಡ ಫ್ರೀ. ಮತ್ತು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಸ್ಕ್ಯಾನಿಂಗು, ಎಕ್ಸ್ರೇ ಎಲ್ಲನೂ ಕೂಡ ಫ್ರೀ ಆಗುತ್ತೆ. Free ಕೊಟ್ಟರೆ ಈ ಥರದ್ದು Free ಕೊಡಬೇಕಲ್ವಾ? ಹಾಗೆ ಒಳಗಡೆ ಹೋಗ್ತಿದ್ದಂಗೆ ಒಂದು ಟೋಕನ್ ಕೊಟ್ಟಿರ್ತಾರೆ. ಹಾಗೆ ನಾನು ಈಗಾಗಲೇ ಹೋದ ಮಂತಲ್ಲಿ ಮಾಡಿಸಿರೋ ಚೀಟಿಯನ್ನು ಕೂಡ ತೊಗೊಂಡೋಗಿದ್ದೆ. ಆವಾಗ ಹತ್ತು ರೂಪಾಯಿ ಕೊಟ್ಟಿದ್ದೆ. ಒಂದು ತಿಂಗಳವರೆಗೆ ಅದು ವ್ಯಾಲಿಡ್ ಇರುತ್ತೆ. ಸೊ ಹಾಗಾಗಿ ಈ ಸಲ ಹತ್ತು ರೂಪಾಯಿ ಕೊಡೋ ಅವಶ್ಯಕತೆ ಬಂದಿಲ್ಲ. ನಾನು ಕೊಟ್ಟ ತಕ್ಷಣ ನನ್ನ ಹಳೆಯ ದಾಖಲೆಯನ್ನು ತೆಗೆದು ಯಾವ ರೂಮಿಗೆ ಅಂತ ಹೇಳಿದ್ರು. ಆನಂತರ ಅಲ್ಲಿ ಹೋಗಿ ಕುತ್ಕೊಂಡು ವೆಯ್ಟ್ ಮಾಡಿದ್ರೆ ಆಯಿತು. ನಮ್ಮದೊಂದು ಯಾವುದಾದ್ರೂ ಒಂದು ಐಡೆಂಟಿಟಿ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ತೊಗೊಂಡೋದ್ರೆ ತುಂಬ ಒಳ್ಳೆಯದು. ಮತ್ತು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಎಲ್ಲ ಕೂಡ ಫ್ರೀ ಆಗಿರೋದ್ರಿಂದ ಬಿ ಪಿ ಎಲ್ ಕಾರ್ಡನ್ನು ಕೂಡ ತೊಗೊಂಡೋಗ್ಬೇಕಾಗತ್ತೆ. ಇಲ್ಲೆಲ್ಲ ಎಷ್ಟೆಷ್ಟು ರೇಟ್ ಇದೆ ಯಾವುದ್ಯಾವುದಕ್ಕೆ ಅಂತ ಬರ್ದಿದ್ದಾರೆ, ಸುಮ್ಮನೆ ನೋಡ್ತಾ ಇದ್ದೆ.
ನಾವಿಲ್ಲಿ ಹಾಸ್ಪಿಟ್ಲಿಗೆ ಬಂದು ಕುತ್ಕೊಂಡಿದೀವಿ. ಇವತ್ತು ತುಂಬಾ ರಶ್ ಇದೆ. ಇವತ್ತು ಸ್ಯಾಟರ್ಡೆ, ಸ್ವಲ್ಪ ಬೇಗನೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ರಶ್ ಇರಲಿಲ್ಲ, ಈ ಸಲ ರಶ್ ಇದೆ. ಸೊ ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕು. ತುಂಬಾ ಜನ ಇದ್ದಾರೆ. ಸೇಮ್ ಡಾಕ್ಟರ್ ಸಿಕ್ಕಿದ್ದಾರೆ ನನಗೆ, ಲಾಸ್ಟ್ ಟೈಮ್ ತೋರಿಸಿರೋರು ಅವರೇ ಇದ್ದಾರೆ. ಕನ್ಸಲ್ಟೇಷನ್ ಫೀ ಇಲ್ಲ, ಕನ್ಸಲ್ಟೇಷನ್ ಫ್ರೀ, ಫೀಸ್ ಇಲ್ಲ ಅಂತ. ಲಾಸ್ಟ್ ಟೈಮ್ ನಾನು ಹತ್ತು ರೂಪಾಯಿ ಕೊಟ್ಟಿದ್ರಲ್ಲೇ, ಇವಾಗ ಮತ್ತೇನು ದುಡ್ಡು ತಗೊಂಡಿಲ್ಲ. ಒನ್ ಮಂತ್ ಆಗಿಲ್ಲ, ಸೊ ಹಾಗಾಗಿ.
ಇವರೊಬ್ರು ಕೇಳ್ತಾ ಇದ್ರು, ನಿಮಗೆ ಬೆನ್ನೋವು ಕಡಿಮೆ ಆಯಿತಾ, ನಾನು ಕೂಡ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಅಂತ. ನನಗೆ ಇಂಪ್ರೂವ್ಮೆಂಟ್ ಆಗಿದೆ ಇಲ್ಲಿ ಔಷಧಿ ತೊಗೊಂಡ್ಮೇಲೆ. ಮತ್ತೆ ನನಗೆ ಮೆಡಿಸಿನ್ ಕೊಟ್ಟಿದ್ದಾರೆ ಮುಂದುವರಿಸಿ ಅಂತ. ಹಾಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಅಂದರೆ ಡಾಕ್ಟರ್ಸ್ ಇರ್ತಾರೆ, ನೋಡ್ತಾರೆ, ಟ್ರೀಟ್ಮೆಂಟು ಔಷಧಿಗಳನ್ನು ಕೊಡ್ತಾರೆ. ಸೊ ಒಂದ್ಸಲ ವಿಸಿಟ್ ಮಾಡಿ ನೋಡ್ಬೋದು, ಇಂಥ ಒಳ್ಳೆ ಫೆಸಿಲಿಟಿ ಇದೆ ಅಲ್ವಾ, ಹಾಗಾಗಿ. ಸೊ ನನ್ನ ನಮ್ಮದು ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ.
ಎಲೆಕ್ಟ್ರಿಕ್ ವೆಹಿಕಲ್ ಹಾಸ್ಪಿಟಲ್ ಕಡೆಯಿಂದಾನೆ ಫ್ರೀ ಆಗಿರುತ್ತೆ ಇದು. ಮೇನ್ ರೋಡ್ ವರೆಗೆ ಬಿಡ್ತಾರೆ. ಸೊ ಎಂತ ವ್ಯವಸ್ಥೆ ಕೊಟ್ಟಿದ್ದಾರೆ ನೋಡಿ. ನಾವು ಇದ್ರಲ್ಲೇ ಮೇನ್ ರೋಡ್ ವರೆಗೆ ಹೋಗ್ತಾ ಇದೀವಿ ಇವಾಗ ಫ್ರೀ ಆಗಿ. ಗಟ್ಟಿ ಹಿಡ್ಕೋ.
ಬೀದ್ಮೇಲೆ
ಹಾಗೆ ಇದು ಸ್ಯಾಟರ್ಡೆ ಕೂಡ ಓಪನ್ ಇರುತ್ತೆ. ಆದರೆ ತಿಂಗಳಲ್ಲಿ ಒಂದು ಸ್ಯಾಟರ್ಡೆ ಗೌರ್ಮೆಂಟ್ ಹಾಲಿಡೇ ಅಂತ ಇರುತ್ತೆ ನೋಡಿ, ಬ್ಯಾಂಕ್ಗೆಲ್ಲ ಆಫ್ ಇರುತ್ತಲ್ಲ, ಅದೇ ಥರ ಸೆಕೆಂಡ್ ಸ್ಯಾಟರ್ಡೆ ಅಂತ ಅಂದ್ಕೊಳ್ತೀನಿ, ಆವಾಗ ಹಾಲಿಡೇ ಇರುತ್ತೆ. ಸೊ ಸ್ವಲ್ಪ ಹಾಲಿಡೇ ಇದೆಯಾ ಏನು ಅಂತ ನೋಡ್ಕೊಂಡು ಬಂದರೆ ತುಂಬ ಒಳ್ಳೆಯದು.
ನೋಡಿ, ಫ್ರೀಯಾಗಿ ಹೋಗ್ತಾ ಇದ್ದೀನಿ. ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ದೀನಿ. ಹಿಡ್ಕೊ ಅಪ್ಪನ.
ನೋಡು ಎಲ್ಲ ಗ್ರೀನ್ ಟ್ರೀಸ್.
ಹೆಸರು ಅಂತ ತಗೊಳ್ತಾರೆ, ಫೋನ್ ನಂಬರ್ ಅಂತ ತಗೊಳ್ತಾರೆ, ಫ್ರೀಯಾಗಿ ತಗೊಂಡೋಗಿ ಬಿಡ್ತಾರೆ. ಲಾಸ್ಟ್ ಟೈಮ್ ಇದ್ದಿತ್ತು, ಬಟ್ ಅಂದ್ರೆ ವೆಹಿಕಲ್ ಫುಲ್ ಆಗ್ಬೇಕು, ಒಬ್ರಿಗೆ ಇಬ್ರಿಗೆ ಬಿಡಲ್ಲ, ತುಂಬಾ ಜನ ಫುಲ್ ಆದ್ಮೇಲೆ ಬಿಡ್ತಾರೆ. ಅಷ್ಟು ಒಳ್ಳೆ ವ್ಯವಸ್ಥೆ ಕೊಟ್ಟಿದ್ದಾರೆ.
ಹ್ಮ್ ಇದೆ ಚಲೋ ಆಯ್ತಲ್ಲ.
ಇದೇ ಅದು. ಹಿಂದಿಂದ ನೋಡ್ಲಾತ್ತು.
ಹನ್ನೊಂದು ಗಂಟೆ ಆಯ್ತು. ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದೀವಿ.
ಇನ್ವೈಟ್.
ಎಷ್ಟು ಒಂಬತ್ತು ಎಷ್ಟು ಗಂಟೆಗೆ ಹೋಗಿ ಮುಟ್ಟಿದ್ ನಾವು? ಒಂಬತ್ತುವರೆಗೆ ಹೋಗಿ ಮುಟ್ಟಿದ್ದೆ ಅದೇ.
ಹತ್ತು ಗಂಟೆ ಆಯ್ತು.
ಹ್ಮ್ ಒಂಬತ್ತು ಮುಕ್ಕಾಲ್ ಹಿಂಗಾಗಿತ್ತು. ಇವಾಗ ಹನ್ನೊಂದು ಗಂಟೆಗೆ ಮುಗೀತು ನಮ್ದು.
ಹಾ, ಮೆಟ್ರೋ.
ಮೆಟ್ರೋಗೆ ಹೋಗ್ಬೇಕು ಇವಾಗ. ಬೆಳಿಗ್ಗೆ ಬೇಗ ಬಂದ್ರೆ ಬೇಗ ಆಗ್ಬಿಡುತ್ತೆ.
ಹಾ, ಹೋಟೆಲ್ಗೆ ಹೋಗ್ಬೋದೆ.
ನಾವಿವಾಗ ಇಂದಿರಾನಗರದಲ್ಲಿದ್ದೀವಿ. ಅನಗಂದೊಂದು ಖರೀದಿ ಆಯ್ತು, ತೋರ್ಸು.
ಅಮ್ಮ ಕಾಡಿಗೆ ಇದ್ದ.
ಸ್ವಲ್ಪ ಇತ್ತು ತೋರ್ಸಿದ್ರೆ ಕಿವಿ ಮಾಡಿ ತೋರ್ಸು.
ಆಯ್ತು.
ಕಂಡ ತಕ್ಷಣ ಇದು ಸುಮಾರು ದಿನ ಆಗಿತ್ತು, ಬೇಕು ಬೇಕು ಅಂತ ತೆಗೆಸ್ಕೊಟ್ಟಿದ್ದಾಯ್ತು. ರ್ಯಾಬಿಟ್. ನಾನು ರೋಡ್ ಕ್ರಾಸ್ ಮಾಡ್ಕೊಂಡು ಮುಂದೆ ಬಂದೆ, ಅವರು ಸಿಕ್ಕಾಕೊಂಡ್ಬಿಟ್ರು. ಇವಾಗ ಬರ್ತಾರೆ. ಇವಾಗ ರಾಮೇಶ್ವರಂ ಕೆಫೆಗೆ ಹೋಗ್ತಾ ಇದ್ದೀವಿ ಊಟಕ್ಕೆ. ಅಂದ್ರೆ ದೋಸೆ ಏನಾದ್ರು ತಿನ್ನೋಣ ಅಂತ. ಆ ಇಂದಿರಾನಗರದಲ್ಲಿರೋ ರಾಮೇಶ್ವರಂ ಕೆಫೆ.
ಇಂದಿರಾನಗರದಲ್ಲಿ ಹಾಗೆ ನಡ್ಕೊಂಡು ಇವಾಗ ರಾಮೇಶ್ವರಂ ಕೆಫೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಂತೂ ತುಂಬ ನೀಟಾಗಿ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ಬೆಂಗಳೂರು ಅಂದರೆ ಈ ಕಡೆ ಬರಬೇಕು ಅಂತ ಯಾವಾಗೂ ನಂಗೆ ಅನಿಸುತ್ತೆ. ಹಾಗೆ ರಾಮೇಶ್ವರಂ ಕೆಫೆಯಲ್ಲಂತೂ ತುಂಬ ಚೆನ್ನಾಗಿ ಫುಡ್ ಸಿಗುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಜಾಸ್ತಿ ಕ್ರೌಡ್ ಇರೋದ್ರಿಂದ ಕುತ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಕಷ್ಟ. ಅಲ್ಲಲ್ಲೇ ಕುತ್ಕೊಂಡಿರ್ತಾರೆ, ಹೊರಗಡೆ ಕಟ್ಟೆ ಮೇಲೆಲ್ಲ ಕುತ್ಕೊಂಡಿರ್ತಾರೆ. ಸೊ ಅದೊಂದು ಸ್ವಲ್ಪ ಅನಿಸುತ್ತೆ. ಬಟ್ ಈ ಫುಡ್ಡೆಲ್ಲ ನೋಡಿದ್ರೆ ತುಂಬ ರುಚಿಯಾಗಿದೆ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಅಲ್ಲಿ ಮಸಾಲೆ ದೋಸೆ ತಿಂದೆ ಅಂತ ನಾನು ಬರಲ್ಲ. ಸೊ ಇಡ್ಲಿ, ವಡ ಎಲ್ಲ ಕೂಡ, ಚಟ್ನಿ, ಸಾಂಬಾರು ಎಲ್ಲ ಕೂಡ ಸಖತ್ತಾಗಿರುತ್ತೆ. ನಾವು ಬಿಸಿಬೇಳೆಬಾತ್ ಕೂಡ ತೊಗೊಂಡಿದ್ವಿ. ಹಾಗೆ ಲಾಸ್ಟಲ್ಲಿ ಸ್ವೀಟ್ ತೊ ತಿನ್ನಬೇಕು ಅಂತ ಹೋಳಿಗೆ ತೊಗೊಂಡು ತಿಂದ್ವಿ, ಮಸ್ತಾಗಿತ್ತು. ರಾಮೇಶ್ವರಂ ಕೆಫೆಯಲ್ಲಿ ಯಾರೆಲ್ಲ ಫುಡ್ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ, ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ, ಓಕೆನಾ? ನಮಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಕೊನೆಯದಾಗಿ ಅಂದರೆ ಹೋಳಿಗೆಗಿಂತ ಮುಂಚೆ ನಾವು ಈ ಥರ ಮಸಾಲೆ ದೋಸೆ ತೊಗೊಂಡ್ವಿ. ತುಂಬ ಟೇಸ್ಟಿಯಾಗಿತ್ತು. ಆ ಚಟ್ನಿ, ಸಾಂಬಾರು ಎಲ್ಲ ಕೂಡ ಅಷ್ಟು ರುಚಿಯಾಗಿತ್ತು. ಸೊ ಫುಲ್ ಬ್ಯಾಟಿಂಗ್ ಮಾಡಿಕೊಂಡು ತಿನ್ಕೊಂಡು ಆರಾಮಾಗಿ ಆನಂತರ ಮನೆ ಕಡೆ ಹೊರಟ್ವಿ. ಹಾಗೆಯೇ ನಮ್ಮ ಮೆಟ್ರೋದಲ್ಲಿ ಶ್ರೀ ಸತ್ಯಸಾಯಿ ಬಾಬಾ ಅವರ ವಿಡಿಯೋಗಳು ಪ್ಲೇ ಆಗ್ತಾ ಇತ್ತು. ಯಾಕೆಂದರೆ ಅವರ ನೂರನೇ ವರ್ಷದ ಹುಟ್ಟುಹಬ್ಬ ಇದೆ ನವೆಂಬರ್ ಇಪ್ಪತ್ತ್ಮೂರರಂದು. ಹಾಗಾಗಿ ಸುಮಾರು ಹತ್ತು ದಿನದಿಂದನೇ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ವೈಟ್ ಫೀಲ್ಡಲ್ಲೂ ಕೂಡ ಶ್ರೀ ಸತ್ಯಸಾಯಿ ಬಾಬಾ ಆಶ್ರಮ ಅಂತ ಇದೆ. ಅಲ್ಲಿ ಭಜನೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ ಸಂಜೆ ಸಮಯ. ಹಾಗೆ ಪುಟ್ಪತಿಯಲ್ಲಂತೂ ತುಂಬ ಚೆನ್ನಾಗಿ ನಡೀತಾ ಇದೆಯಂತೆ. ಸೊ ಅದರ ಪ್ರಯುಕ್ತ ಮೆಟ್ರೋದಲ್ಲೂ ಕೂಡ ವಿಡಿಯೋಗಳನ್ನು ಪ್ಲೇ ಮಾಡ್ತಾಯಿದ್ರು. ಯಾರು ಬೇಕಾದರೂ ಬರ್ಬೋದು ಅಲ್ಲಿ. ನಾವು ಕೂಡ ಒಂದಿನ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ವೈಟ್ ಫೀಲ್ಡ್ ನಿಯರ್ ಇದ್ದರೆ ಖಂಡಿತ ಒಂದ್ಸಲ ವಿಸಿಟ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಇಲ್ಲಿ ಬಂದು ತಲುಪಿದ್ವಿ.
ನಾನು ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತೀನಿ. ಈ ತರ ಒಂದು ವೀಕೆಂಡ್ ಅಲ್ಲಿ ನಾವು ಹೊರಗಡೆ ಹೋಗಿ ಬಂದ್ವಿ. ಸೊ ನಿಮ್ಗೂ ಕೂಡ ತೋರಿಸ್ದೆ. ಆ ತುಂಬಾ ಜನ ಗೊತ್ತಾಗ್ಲಿ ಅಂತ ನಾನು ಹೋದಾಗೆಲ್ಲ, ಈ ಹಾಸ್ಪಿಟ್ಲಿಗೆ ಹೋದಾಗೆಲ್ಲ ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನಾನು ಅವ್ರಿಗೆ ಡಾಕ್ಟರ್ಗೂ thank you ಅಂತ ಹೇಳಿ ಬಂದೆ. ಅವ್ರು ನನ್ನ ಕರ್ತವ್ಯ ಅಮ್ಮ, ಅದ್ರಲ್ಲಿ ಏನಿದೆ ನನ್ನ ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳಿದ್ರು. ಸೊ ಬಟ್ ಒಬ್ಬೊಬ್ರ ಕೈಗುಣ ತುಂಬಾ ಚೆನ್ನಾಗಿರುತ್ತೆ. ನನಗೆ ಹಾಗೆ ಅನಿಸ್ತು. ನನ್ನ ಬೆನ್ನು ನೋವು ಸ್ವಲ್ಪ ಕಡಿಮೆ ಆಗಿದೆ ಅಲ್ವಾ, ಸೇಮ್ ಮೆಡಿಸಿನ್ ಅನ್ನ ಮತ್ತೆ ನಾನು ಒಂದ್ ಮಂತು ಕಂಟಿನ್ಯೂ ಮಾಡಕ್ ಹೇಳಿದ್ದಾರೆ. ತುಂಬಾ ಅಂದ್ರೆ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದಾರೆ.
ಸೊ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬಾಯ್ ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ.